Friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ R R B group D ಹುದ್ದೆಗಳು ಅಥವಾ R R B group D ವೇಕೆನ್ಸಿಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ನೀವೇನಾದ್ರೂ ಹೊಸಬ್ರಾಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟಿಗೆ ಬಂದ್ಬಿಟ್ಟು R R B group D ಹುದ್ದೆಗಳು ಬಂದ್ಬಿಟ್ಟು ಮೂವತ್ತೆರಡು ಸಾವಿರದ ನಾನೂರ ಮೂವತ್ತೆಂಟು ವೇಕೆನ್ಸೀಸ್ಗಳಿದಾವೆ. ಇದು ಬಂದ್ಬಿಟ್ಟು ಸ್ಟಾರ್ಟ್ ಅಪ್ಲಿಕೇಶನ್ ಸ್ಟಾರ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ಮೂರು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗುತ್ತೆ, ಸ್ಟಾರ್ಟ್ ಆಗಿದೆ ಈಗ. ಇದು ಲಾ ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೆರಡು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರ ತನಕ ಲಾಸ್ಟ್ ಆನ್ಲೈನ್ ಅಪ್ಲಿಕೇಶನ್ ನ ಸಬ್ಮಿಟ್ ಮಾಡಬಹುದು. ಅಪ್ಲಿಕೇಶನ್ ಫೀ ಪೇಮೆಂಟ್ ನ ನೀವು ಇಪ್ಪತ್ತ್ ಮೂರರಿಂದ ಇಪ್ಪತ್ನಾಲ್ಕರ ತನಕ ಲಾಸ್ಟ್ ತನಕ ಪೇಮೆಂಟ್ ಮಾಡಬಹುದು. ಇದು ಬಂದ್ಬಿಟ್ಟು ಕರೆಕ್ಷನ್ ಬಂದ್ಬಿಟ್ಟು ನೀವೇನಾದ್ರೂ ಅಪ್ಲಿಕೇಶನ್ ಸಬ್ಮಿಟ್ ಮಾಡ್ಬೇಕಾದ್ರೆ ಏನಾದ್ರೂ ಪ್ರಾಬ್ಲಮ್ ಬಂತಂದ್ರೆ, ನೀವೇನಾದ್ರೂ ನೇಮ್ ನ ತಪ್ಪು ಎಂಟ್ರಿ ಮಾಡಿದಿದ್ರೆ ಅದನ್ನ ಕರೆಕ್ಷನ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೈದು ಫೆಬ್ರವರಿಯಿಂದ ಆರ್ ಸಿಕ್ಸ್ತ್ ಮಾರ್ಚ್ ತನಕ ನೀವು ಆನ್ಲೈನ್ ಅಲ್ಲಿ ಕರೆಕ್ಷನ್ ಮಾಡ್ಕೋಬಹುದು. ಫಸ್ಟ್ ಗೆ ಬಂದ್ಬಿಟ್ಟು ಇಲ್ಲಿ ಫೋಟೋಗ್ರಾಫ್ ಯಾವ ತರದ ಇರಬೇಕು, ಏನು ಎಂ ಬಿ ಯಾವ ತರ ಬ್ಯಾಕ್ ಗ್ರೌಂಡ್ ಇರ್ಬೇಕು ಅಂತ ಹೇಳ್ತಾ ಹೋಗ್ತಾರೆ. ಇಲ್ಲಿ ಫಸ್ಟ್ ನಿಮ್ಮ ಫೋಟೋ ಬಂದ್ಬಿಟ್ಟು ಪ್ಲೇನ್ ವೈಟ್ ಬ್ಯಾಕ್ ಗ್ರೌಂಡ್ ಇರಬೇಕು. ಅದ್ರ ಜೊತೆ ಅದರಲ್ಲಿ ಮತ್ತೆ ಯಾವುದೇ ತರದ ಕ್ಯಾಪ್ ಹಾಕೊಂಡಿರ್ಬಾರ್ದು, ಮತ್ತೆ ಯಾವುದೇ ತರ ಗ್ಲಾಸಸ್ ಹಾಕೊಂಡ್ ಹಾಕೊಂಡಿರ್ಬಾರ್ದು. ಸೈ ಅದರ J P G file format ಬಂದ್ಬಿಟ್ಟು ಜೆ ಪಿ ಜಿ ಸೈಜ್ ಬಂದ್ಬಿಟ್ಟು fifty K B to hundred K B ಒಳಗಡೆ ಇರಬೇಕು. First colour passport size photograph ಜೊತೆಗೆ ವೈಟ್ ಕಲರ್ ಬ್ಯಾಕ್ ಗ್ರೌಂಡ್ ಇರಬೇಕು. ನೀವು ಆ ಫೋಟೋನಲ್ಲಿ ಬಿಳಿ ಬಣ್ಣದ ಡ್ರೆಸ್ ನ ಧರಿಸಿರಬಾರ್ದು, ಡಾರ್ಕ್ ಕಲರ್ ನ ಬಟ್ಟೆನ ಧರಿಸಿರ್ಬೇಕು. ಇದನ್ನ ಈ ಫೋಟೋನ ರೀಸೆಂಟ್ ಆಗಿ ಎರಡು ತಿಂಗಳ ಹಿಂದೆ ತೆಗ್ಸಿರ್ಬೇಕು. ಇದರ ಸೈಜ್ ಬಂದ್ಬಿಟ್ಟು three point five M M to four point five M M centimetre ನಲ್ಲಿ ಇರಬೇಕಾಗುತ್ತೆ. ಹಂಡ್ರೆಡ್ ಡಿ ಪಿ ರೆಸೊಲ್ಯೂಷನ್ ನಲ್ಲಿ ಇರಬೇಕಾಗುತ್ತೆ. ಫೋಟೋಗ್ರಾಫ್ ಸೈಜ್ ಬಂದ್ಬಿಟ್ಟು ಐವತ್ತು ಕೆ ಬಿ ಇಂದ ನೂರು ಕೆ ಬಿ ಒಳಗಡೆ ಇರಬೇಕಾಗುತ್ತೆ. ಮತ್ತೆ ಫೋಟೋಗ್ರಾಫ್ ಸ್ವಲ್ಪ ಬಹಳ ಕ್ಲಿಯರ್ ಆಗಿರ್ಬೇಕು. ಯಾವುದೇ ತರದ ಸನ್ ಗ್ಲಾಸಸ್, ಯಾವುದೇ ಯಾವುದೇ ತರದ ಡಾರ್ಕ್ ಗ್ಲಾಸಸ್ ನ ಹಾಕೊಂಡಿರ್ಬಾರ್ದು. ಕರೆಕ್ಟ್ ಆಗಿ ಫೇಸ್ ನ ಫೋಟೋದಲ್ಲಿ ಕರೆಕ್ಟ್ ಆಗಿ ಕ್ಯಾಮ್ರಾ ಕಡೆ ಪೋಸ್ ಮಾಡಿರ್ಬೇಕು. ಮತ್ತೆ ಯಾವುದೇ ತರದ ಮೊಬೈಲ್ ಅಲ್ಲಿ ತೆಗೆದಿರೋ ಫೋಟೋನ ಕಂಪ್ರೆಸ್ ಮಾಡಿ ಎಡಿಟ್ ಮಾಡಿ ಮಾಡಿರ್ತಕ್ಕಂಥ ಫೋಟೋನ ಅಪ್ಲೋಡ್ ಮಾಡಿದ್ರೆ ನೀವು ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತೆ ಸೈನ್ ಬಂದ್ಬಿಟ್ಟು ಫಸ್ಟ್ ವೈಟ್ ಪೇಪರ್ ಅಲ್ಲಿ ಬ್ಲ್ಯಾಕ್ ಇಂಕ್ ಪೆನ್ ಇಂದ ಸೈನ್ ಮಾಡಿರ್ತಕ್ಕಂಥ ಕಾಪಿನ ಅಪ್ಲೋಡ್ ಅಪ್ಲೋಡ್ ಮಾಡಬೇಕು. ಸಿಗ್ನೇಚರ್ ನಲ್ಲಿ ಸಿಗ್ನೇಚರ್ ಅಲ್ಲಿ ಬ್ಲಾಕ್ ಲೆಟರ್ಸ್ ಅಂತಂದ್ರೆ ಕ್ಯಾಪಿಟಲ್ ಲೆಟರ್ಸ್ ಅಲ್ಲಿ ಬರ್ದಿರ್ತಕ್ಕಂಥ ಸೈನ್ ಇರಬಾರ್ದು. ನೀವು ರನ್ನಿಂಗ್ ಲೆಟರ್ ಅಲ್ಲಿ ಸೈನ್ ಮಾಡಿರ್ಬೇಕು. ಈ ಇಮೇಜ್ ಅದನ್ನು ಜೆ ಪಿ ಜಿ ಫಾರ್ಮೇಟ್ ಅಲ್ಲಿ ಇರಬೇಕು, ಹಂಡ್ರೆಡ್ ಡಿ ಪಿ ರೆಸೊಲ್ಯೂಷನ್ ಅಲ್ಲಿ ಇರಬೇಕು. ಆ ಫೋಟೋ ಸಿಗ್ನೇಚರ್ ಸೈಜ್ ಬಂದ್ಬಿಟ್ಟು ಮೂವತ್ತು ಕೆ ಬಿ ಇಂದ ಐವತ್ತು ಕೆ ಬಿ ಒಳಗಡೆ ಇರಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ ಬಂದ್ಬಿಟ್ಟು ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ ಬಂದ್ಬಿಟ್ಟು ಫೋಟೋನ ಸ್ಕ್ರೈಬ್ ನೀವೇನಾದ್ರೂ ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ ಇದ್ರೆ ಸ್ಕ್ರೈಬ್ ಫೋಟೋನ ನೀವು ಅವ್ರ ಫೋಟೋನ ಅಪ್ಲೋಡ್ ಮಾಡ್ಬೇಕಾಗುತ್ತೆ. ಪ್ಲೇನ್ ವೈಟ್ ಬ್ಲಾಕ್ ಗ್ರೌಂಡ್ ಅಲ್ಲಿ ಇರ್ತಕ್ಕಂಥ photo forty K B to seventy K B, ಅವರ ಗ್ಲಾಸಸ್ ನ ಏನು ಇರಬಾರ್ದು ಅಂತವ್ರು ಅಪ್ಲೋಡ್ ಮಾಡ್ಬೇಕಾಗುತ್ತೆ ಸ್ಕ್ರೈಬ್ ಡೀಟೇಲ್ಸ್ ನ. ನೆಕ್ಸ್ಟ್ ಬಂದ್ಬಿಟ್ಟು ಇದನ್ನ ಹೇಗೆ ಲಾಗಿನ್ ಮಾಡೋದು ಅಂತ ಅಂದು, ಹೇಗೆ ಲಾಗಿನ್ ಹೇಗೆ ಸೈನ್ ಇನ್ ಮಾಡೋದು ಅಂತಂದು. ಇಲ್ಲಿ ಜನರಲ್ ಕ್ಯಾಟಗರಿ ಬಂದ್ಬಿಟ್ಟು ಸಿ ಐನೂರು ರೂಪಾಯಿ ಫೀಸು. ಜನರಲ್ ಕ್ಯಾಟಗರಿ ಅಂತ ಬಂದ್ಬಿಟ್ರೆ ತ್ರೀ ಬಿ ಯಾವ ಕ್ಯಾಟಗರಿ ಬರುತ್ತಲ್ಲ, three A three B three C ಯಾವ ಬರುತ್ತಲ್ಲ ಅವೆಲ್ಲ ಬಂದ್ಬಿಟ್ಟು ಜನರಲ್ ಕ್ಯಾಟಗರಿ ಬರುತ್ತೆ. S C S T O B C P W D women ಮತ್ತೆ ex service men transgender minorities ಎಲ್ಲ ಇನ್ನೂರ ಐವತ್ತು ರೂಪಾಯಿ ಫೀಸ್ ಇರುತ್ತೆ. ಟು ಎ ಟು ಬಿ ಯಾವ್ದು ಬರುತ್ತಲ್ಲ ಎಸ್ ಸಿ ಎಸ್ ಟಿ ಇವರೆಲ್ಲ ಇನ್ನೂರ ಐವತ್ತು ರೂಪಾಯಿ ಫೀಸ್ ನ ಕಟ್ಟಬೇಕಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಯಾವ ತರದ ಹುದ್ದೆಗಳಿದಾವೆ ಅಂತಂದು ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಇಲ್ಲಿ points man B points man B assistant track machine assistant ಮುನ್ನೂರ ಒಂದು, ಟ್ರ್ಯಾಕ್ ಮೇಂಟೈನರ್ ಹದಿಮೂರು ಸಾವಿರದ ನೂರ ಎಂಬತ್ತೇಳು ಹುದ್ದೆಗಳಿದಾವೆ. ಅಸಿಸ್ಟೆಂಟ್ ಎರಡ್ ಸಾವಿರದ ಐನೂರ ಎಂಬತ್ತೇಳು, ಅಸಿಸ್ಟೆಂಟ್ ಇ ಅಂಡ್ ಡಿ ಅಂತಂದಿದೆ ಒಂದ್ ಸಾವಿರದ ಮುನ್ನೂರ ಎಂಬತ್ತೆಂಟು ಒಂದು ಹುದ್ದೆಗಳು. ಅಸಿಸ್ಟೆಂಟ್ ಲೋಕೋ ಶೆಡ್ ಇದೆ ನಾನೂರ ಇಪ್ಪತ್ತು, ಅಸಿಸ್ಟೆಂಟ್ ಲೋಕೋ ಶೆಡ್ ಎಲೆಕ್ಟ್ರಿಕಲ್ ಇದೆ ಇಷ್ಟಿದಾವೆ. ಅಸಿಸ್ಟೆಂಟ್ ವರ್ಕ್ಶಾಪ್ ಮೆಕ್ಯಾನಿಕಲ್ ಮೂರ್ ಸಾವಿರದ ಎಪ್ಪತ್ತೇಳು. ಇವು ಅಷ್ಟು ಹುದ್ದೆಗಳು ಸೇರಿ ಈ ಪೋಸ್ಟ್ ಎಷ್ಟು ಪೋಸ್ಟ್ಗಳನ್ನು ಸೇರಿ ಮೂವತ್ತೆರಡು ಸಾವಿರದ ನಾನೂರ ಮೂವತ್ತೆಂಟು ವೇಕೆನ್ಸೀಸ್ ಇದಾವೆ. ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ ಇದೆ ಏನಂತಂದ್ರೆ R R B depart R R B zone ಅಲ್ಲೇ ಮೂವತ್ತೆರಡು ಸಾವಿರದ ನಾನೂರ ಮೂವತ್ತೆಂಟು ವೇಕೆನ್ಸಿ ಇದೆ ಅಂತ ತಿಳ್ಕೊಂಡಿದ್ದಾರೆ. ಅದು ಎಲ್ಲ ಅಲ್ಲ, ಇದು ಎಲ್ಲಾ ಝೋನ್ಸ್ ಅಲ್ಲಿ ಸೇರಿ ಮೂವತ್ತೆರಡು ಸಾವಿರದ ನಾನೂರ ಮೂವತ್ತೆಂಟು ವೇಕೆನ್ಸಿ ಬರುತ್ತೆ. ಇಲ್ಲಿ ಬರೀ ಆರ್ ಆರ್ ಬಿ ಅಂತಂದ್ರೆ ಆರ್ ಆರ್ ಬಿ ಹತ್ರ ಆಗಿರ್ತಕ್ಕಂಥ ಡಿವಿಷನ್ ನ ನೀವು ನೋಡಿ ಚೂಸ್ ಮಾಡಿ ಅಪ್ಲೈ ಮಾಡ್ಬೋದು. ಇಲ್ಲಿ ಸೆಂಟ್ರಲ್ ರೈಲ್ವೆ ನೋಡ್ರಿ, ಇಲ್ಲಿ ಮೂರ್ ಸಾವಿರದ ಇನ್ನೂರ ನಲವತ್ನಾಲ್ಕು ಇದೆ ವೇಕೆನ್ಸಿ. ಈಸ್ಟ್ ಸೆಂಟ್ರಲ್ ರೈಲ್ವೆಯಲ್ಲಿ ಸಾವಿರದ ಇನ್ನೂರ ಮೂವತ್ ಇನ್ನೂರ ಐವತ್ತು ವೇಕೆನ್ಸಿ ಇದೆ. ಈಸ್ಟ್ ಕೋಸ್ಟ್ ರೈಲ್ವೆಯಲ್ಲಿ ಒಂಬೈನೂರ ಅರವತ್ನಾಲ್ಕು ಇದೆ. ಈಸ್ಟ್ ರೈಲ್ವೆ ಅಂಡ್ ಮೆಟ್ರೋ ಬಂದ್ಬಿಟ್ಟು ಸಾವಿರದ ಏಳ್ನೂರ ಎಪ್ಪತ್ತೈದು ಇದೆ. ನಾರ್ತ್ ವೆಸ್ಟರ್ನ್ ರೈಲ್ವೆಯಲ್ಲಿ ನೋಡ್ರಿ ಸಾವಿರದ ನಾನೂರ ಮೂವತ್ತ್ ಮೂರು. ನೋಡ್ರಿ ಸೌತ್ ಸೆಂಟ್ರಲ್ ರೈಲ್ವೆ ನೋಡ್ರಿ, ಇಲ್ಲಿ ಇಂಥವು ಸೌತ್ ನಾರ್ತ್ ನಮ್ಗೆ ಹತ್ರ ಬರ್ತಾ ಹೋಗುತ್ತೆ. ನೀವು ನೋಡಿ ಯಾವ ಝೋನ್ ಅಲ್ಲಿ ಅಪ್ಲೈ ಮಾಡ್ಬೇಕಂತಿದ್ದೀರಾ ಅದನ್ನ ಅಪ್ಲೈ ಮಾಡಬಹುದು. ಇಲ್ಲಿ ಸೌತ್ ವೆಸ್ಟರ್ನ್ ರೈಲ್ವೆ ಬಂದ್ಬಿಟ್ಟು ನಮ್ಮ ಝೋನಿಗೆ ಹತ್ರ ಆಗುತ್ತೆ, ನಮ್ಮ ಝೋನ್ ಇದೇ ಬರುತ್ತೆ, ಇದನ್ನ ಅಪ್ಲೈ ಮಾಡ್ಬೋದು. ನೋಡ್ರಿ ಇಲ್ಲಿ ಕೇವಲ ನಾನೂರ ತೊಂಬತ್ತಿದಾವೆ. ಈಸ್ಟರ್ನ್ ಈಸ್ಟ್ ಸೆಂಟ್ರಲ್ ಇದರಲ್ಲಿ ನೀವು ಯಾವ ಬೇಕಾದ್ರೂ ನೀವು ಚೂಸ್ ಮಾಡಿ ಯಾವ ಝೋನ್ ಅಲ್ಲಿ ಹೆಚ್ಚು ಹುದ್ದೆಗಳಿದೆ ಅಲ್ಲಿ ನೀವು ಅರ್ಜಿನ ಸಲ್ಲಿಸ್ತಾ ಹೋಗ್ಬೋದು. ಇಲ್ಲಿ ನೋಡ್ರಿ R C F railway coach factory ಒಂದ್ ನೂರ ಹನ್ನೆರಡು ಇದಾವೆ, I C F ಇಷ್ಟಿದಾವೆ ನಾನೂರ ನಲವತ್ತೈದು ಇದಾವೆ, M C F modern coach factory ಮೂವತ್ತೆಂಟು ಇದಾವೆ. ಇಲ್ಲಿ ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದ್ಬಿಟ್ಟು ಏನಾಗಿರ್ಬೇಕು ಗ್ರೂಪ್ ಡಿ ಗೆ ವೇಕೆನ್ಸಿಗೆ? ಏನಿಲ್ಲ, ಕೇವಲ S S L C pass ಆಗಿರ್ಬೇಕು, ಮತ್ತೆ ಇಲ್ಲಾಂದ್ರೆ I T I ಆಗಿರ್ಬೇಕು ಅಂತವ್ರು ಅಪ್ಲೈ ಮಾಡ್ಬೋದು. ಇಲ್ಲಿ ನೋಡ್ರಿ ಎನ್ ಎಸ್ ಅಪ್ರೆ ಇದು ನ್ಯಾಷನಲ್ ಅಪ್ರೆಂಟಿಸ್ ಸರ್ಟಿಫಿಕೇಟ್ ಇರಬೇಕು I T I ಮಾಡಿದವರು.
ಅದನ್ನ ಅಪ್ಲೋಡ್ ಮಾಡ್ಬೋದು. ಏಜ್ ಲಿಮಿಟ್ ಬಂದ್ಬಿಟ್ಟು ಹದಿನೆಂಟರಿಂದ ಮೂವತ್ತಾರು ವರ್ಷದವರು ಅಪ್ಲೈ ಮಾಡ್ಬೋದು. ಇಲ್ಲಿ S C S A, S C S T, O B C and P W D ಕ್ಯಾಂಡಿಡೇಟ್ಸ್ಗೆ ಏನು ಏಜ್ ರಿಲ್ಯಾಕ್ಸೇಷನ್ ಇರ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡ್ರಿ, ವಿಷನ್, ಇಲ್ಲಿ ವಿಷನ್ ಪ್ರಾಬ್ಲಮ್ ಇದ್ರೆ ಅವರ ಕ್ಯಾಟಗರಿ ತೋರಿಸ್ತಾ ಹೋಗ್ತಾರೆ. ಇಲ್ಲಿ ನೋಡ್ರಿ, ಸಿಕ್ಸ್ ಬೈ ನೈನ್ ವಿಷನ್ ಅಂದ್ರೆ A two category, six by twelve ಇದ್ರೆ ಬಿ ಒನ್ ಕ್ಯಾಟಗರಿ. ನಿಮ್ಮ ವಿಷನ್ ಪ್ರಾಬ್ಲಮ್ ಇದ್ರೆ ಈ ಕ್ಯಾಟಗರಿನ ನೀವು ಚೂಸ್ ಮಾಡ್ಬೇಕಾಗುತ್ತೆ. ಇಲ್ಲಿ ನೋಡ್ರಿ, ಯಾವ ತರದ ಸೆಲೆಕ್ಷನ್ ಪ್ರೋಸೆಸ್ ನಡೆಯುತ್ತೆ ಅಂತ ಇದ್ರ ಮೇಲೆ ಹೇಳ್ತಾ ಹೋಗ್ತಾರೆ. ಇಲ್ಲಿ ಸ್ಟೇಜ್ ಒನ್ ಬಂದ್ಬಿಟ್ಟು ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ನಡೀತಾ ಹೋಗುತ್ತೆ. ಫಸ್ಟ್ ಆನ್ಲೈನ್ ಟೆಸ್ಟ್ ಮಾಡ್ತಾರೆ. ಆಮೇಲೆ ನೆಕ್ಸ್ಟ್ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್, ಅಂದ್ರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ನಡೆಯುತ್ತೆ. ನೆಕ್ಸ್ಟ್ ಡಾಕ್ಯುಮೆಂಟ್ ದೈ ಫಿಸಿಕಲ್ ಎಫಿಷಿಯನ್ಸಿ ಎಫಿಷಿಯನ್ಸಿ ಟೆಸ್ಟ್ ಅಂತಂದ್ರೆ ದೈಹಿಕ ಸಾಮರ್ಥ್ಯ ಪರೀಕ್ಷೆ ನಡೆಯುತ್ತೆ. ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ. ನೆಕ್ಸ್ಟ್ ಮೆಡಿಕಲ್ ಎಕ್ಸಾಮಿನೇಷನ್ ಆಗ್ತಾ ಹೋಗುತ್ತೆ. ಇವೆಲ್ಲ ಇಲ್ಲಿ ನೋಡ್ರಿ, ಇಲ್ಲಿ first computer based test scheme ಅಲ್ಲಿ ನೀವು ಪಾಸ್ ಆದ್ರೆ ಮಾತ್ರ ನೆಕ್ಸ್ಟ್ ಮುಂದುವರಿತಾ ಹೋಗ್ಬೋದು. ಈ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಅಲ್ಲಿ ಪಾಸ್ ಆದ್ರೆ ನೆಕ್ಸ್ಟ್ ಪ್ರೊಸೆಸ್ ನಿಮ್ ಬಂದ್ಬಿಟ್ಟು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಆಗುತ್ತೆ, ದೈಹಿಕ ಸಾಮರ್ಥ್ಯ ಪರೀಕ್ಷೆ, ಮತ್ತೆ ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ. ನೆಕ್ಸ್ಟ್ ಮೆಡಿಕಲ್ ಫೈನಲ್ ಆಗಿ ಮೆಡಿಕಲ್ ಎಕ್ಸಾಮಿನೇಷನ್ ಆಗುತ್ತೆ. ಇಲ್ಲಿ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ, multiple choice C B T test ಇರುತ್ತೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ. ನೀವು ಅದನ್ನ ಅಟೆಂಡ್ ಆಗಬೇಕಾಗುತ್ತೆ. ಇದರಲ್ಲಿ ಸಬ್ಜೆಕ್ಟ್ಸ್ ಬಂದ್ಬಿಟ್ಟು ಜನರಲ್ ಸೈನ್ಸ್ ಇಪ್ಪತ್ತೈದು ಕ್ವಶನ್ ಇರುತ್ತೆ, ಇಪ್ಪತ್ತೈದು ಮಾರ್ಕ್ಸ್ಗೆ. ಮ್ಯಾಥಮೆಟಿಕ್ಸ್ ಇಪ್ಪತ್ತೈದು ಕ್ವಶನ್ ಇರ್ತವೆ, ಇಪ್ಪತ್ತೈದು ಮಾರ್ಕ್ಸ್ಗೆ. ಜನರಲ್ ಇಂಟೆಲಿಜೆನ್ಸ್ ಅಂಡ್ ರೀಸನಿಂಗ್ ಮೂವತ್ತು ಕ್ವಶನ್ಸ್ ಇರ್ತವೆ, ಮೂವತ್ತು ಮಾರ್ಕ್ಸ್ಗೆ. C general awareness awareness and current affairs ಇಪ್ಪತ್ತು ಕ್ವಶನ್ ಇರ್ತವೆ, ಇಪ್ಪತ್ತು ಮಾರ್ಕ್ಸ್ಗೆ. ನೂರು ಕ್ವಶನ್ಸ್ ಇರ್ತವೆ, ನೂರು ಮಾರ್ಕ್ಸ್ಗೆ. ಕೇವಲ ಎರಡು ಗಂಟೆ ಸಮಯ ಇರುತ್ತೆ. ಇದರಲ್ಲಿ ಏನಂತಂದ್ರೆ ನೀವು ಏನಾದ್ರೂ ನೆಗೆಟಿವ್ ವ್ಯಾಲ್ಯೂಷನ್ ಇರುತ್ತೆ, one third of the marks ನ ಡಿಟೆಕ್ಟ್ ಮಾಡ್ತಾ ಹೋಗ್ತಾರೆ ರಾಂಗ್ ಆನ್ಸರ್ಸ್ ಗೆ. ಇಲ್ಲಿ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಬಂದ್ಬಿಟ್ಟು ನೋಡಿ, you are are category ಅವರಿಗೆ ಫೋರ್ಟಿ ಪರ್ಸೆಂಟ್ ಇರುತ್ತೆ, E W S category forty percent reservation ಇರುತ್ತೆ, ಒ ಬಿ ಸಿ ನವರಿಗೆ ತರ್ಟಿ, ಎಸ್ ಸಿ ನವರಿಗೆ ತರ್ಟಿ, ಎಸ್ ಟಿ ನವರಿಗೆ ತರ್ಟಿ ಇರುತ್ತೆ. ಇಲ್ಲಿ ನೋಡ್ರಿ, ಮೇಲ್ ಕ್ಯಾಂಡಿಡೇಟ್ಸ್ ಬಂದ್ಬಿಟ್ಟು ಫಸ್ಟ್ ದೈಹಿಕ ಸಾಮರ್ಥ್ಯದ ಪರೀಕ್ಷೆ ನಡೀತಾ ಹೋಗುತ್ತೆ. ಅಂದ್ರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂತ ಹೇಳಿದ್ನಲ್ಲ, ಅದನ್ನ ಯಾವ ತರ ಇರುತ್ತೆ ಅಂತಂದ್ರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಬಂದ್ಬಿಟ್ಟು ಮೇಲ್ ಕ್ಯಾಂಡಿಡೇಟ್ಸ್ ಗೆ ಅವರು ಮೂವತ್ತೈದು ಕೆಜಿ ಭಾರವನ್ನು ಹೊತ್ತು ನೂರು ಮೀಟರ್ ನ ಎರಡು ನಿಮಿಷದಲ್ಲಿ ನಡಿಬೇಕು, ಯಾವುದೇ ತರ ಕೆಳಗಿಳಿಸಬಾರ್ದು, ಆ ತರ ಪರೀಕ್ಷೆ ಇರುತ್ತೆ ಮೇಲ್ ಕ್ಯಾಂಡಿಡೇಟ್ಸ್ ಗೆ. ನೆಕ್ಸ್ಟ್ ಮತ್ತೇನಂತಂದ್ರೆ ಸಾವಿರ ಮೀಟರ್ ನ ನಾಲ್ಕು ಮಿನಿಟ್ಸ್ ಮಿನಿಟ್ಸ್ ಅಲ್ಲಿ ಫೋರ್ ಮಿನಿಟ್ಸ್ ಫಿಫ್ಟೀನ್ ಸೆಕೆಂಡ್ಸ್ ಅಲ್ಲಿ ಓಡ್ಬೇಕಾಗುತ್ತೆ, ಒಂದೇ ಒಂದ್ ಚಾನ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ಬೇಕಾಗುತ್ತೆ. ಅಂತವ್ರು ಮಾತ್ರ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ನ ಪಾಸ್ ಮಾಡಬಹುದು. ನೆಕ್ಸ್ಟ್ ಫಿಮೇಲ್ ಕ್ಯಾಂಡಿಡೇಟ್ಸ್ ಬಂದ್ಬಿಟ್ಟು ಫಿಮೇಲ್ ಕ್ಯಾಂಡಿಡೇಟ್ಸ್ ಯಾರು, ಫಿಮೇಲ್ ಕ್ಯಾಂಡಿಡೇಟ್ಸ್ ಏನಂತಂದ್ರೆ ಇಪ್ಪತ್ತು ಕೆಜಿ ಭಾರವನ್ನ ಹೊತ್ತು ನೂರು ಮೀಟರ್ ನ ಎರಡು ನಿಮಿಷದಲ್ಲಿ ನಡಿಬೇಕು. ಇದು ದೈಹಿಕ ಸಾಮರ್ಥ್ಯದ ಪರೀಕ್ಷೆ ಇರುತ್ತೆ. ಮತ್ತೆ ಯಾವುದೇ ತರ ಕೆಳಗೆ ಇಳಿಸಂಗ ಏನಿರೋದಿಲ್ಲ. ಮತ್ತೆ ಅವ್ರು ಏನಂತಂದ್ರೆ ನೂರು ಸಾವಿರ ಮೀಟರ್ನ ಐದು ನಿಮಿಷದಲ್ಲಿ ಓಡುವಂತ ಕೆಪಾಸಿಟಿ ಇರಬೇಕು, ಅಂತವ್ರು ಪಾಸ್ ಆಗ್ತಾರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅನ್ನ. ನಲವತ್ತು ಫೈವ್ ಮಿನಿಟ್ಸ್ ನಲವತ್ತು ಸೆಕೆಂಡ್ಸ್ ಅಲ್ಲಿ ಓಡಬೇಕು. ಈ ಬಗ್ಗೆ ಎಲ್ಲ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಏನೇನು ಅಂತಂದೆಲ್ಲ ಹೇಳ್ಕೊಡಿದೀನಿ. ಮುಂದಿನ ವಿಡಿಯೋದಲ್ಲಿ ಹೇಗೆ ಆನ್ಲೈನ್ ಅಪ್ಲಿಕೇಶನ್ ನ ಅಪ್ಲೈ ಮಾಡ್ಬೇಕಂತ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನೀವೇನಾದ್ರೂ ಹೊಸಬ್ರಾಗಿದ್ರೆ ನಮ್ಮ ಚಾನೆಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.